ನೀನು ನನ್ನ ಮಗುವಾಗಿದ್ದೀಯ, ನನ್ನ ಮೇಲೆ ಆತ್ಮವಿಶ್ವಾಸವನ್ನು ಹೊಂದಿದ್ದೀಯ ಎಂದರೆ ನಿನ್ನ ಆತ್ಮದ ವಾಸ ನಾನೇ ಆಗಿದ್ದೇನೆ ಕಂದ. ಆತ್ಮವಿಶ್ವಾಸ ಎಂದರೆ ನಿನ್ನ ಮೇಲೆ ನೀನು ಭರವಸೆ ಹೊಂದುವುದು ಎಂದರ್ಥ ಕಂದ. ಏನನ್ನಾದರೂ ಸಾಧಿಸುವ ಕಿಚ್ಚು ನಿನ್ನಲ್ಲಿ ಸದಾ ತುಡಿಯುತ್ತಿರಬೇಕು. ಸಮುದ್ರವನ್ನೇ ದಾಟಿ ದಡ ಸೇರಬಲ್ಲೆ, ಬೆಟ್ಟವನ್ನೇ ಕುಟ್ಟಿ ಪುಡಿ ಮಾಡಬಲ್ಲೆ ಅನ್ನುವ ತರಹ ನಿನ್ನ ಆತ್ಮವಿಶ್ವಾಸ ತುಂಬಿ ತುಳುಕಬೇಕು ಮಗು. ಸಮುದ್ರದ ನೀರು ಹಾಗೂ ಬೆಟ್ಟವನ್ನು ಕುಟ್ಟಿ ಪುಡಿ ಮಾಡಲು ಸಾಧ್ಯವಾ ಬಾಬಾ ಎಂದು ನಿನ್ನ ಪ್ರಶ್ನೆಯಾಗಿದ್ದರೆ ಕಂದ, ನಿನ್ನ ಆತ್ಮವಿಶ್ವಾಸ ಈ ರೀತಿಯ ತುತ್ತ ತುದಿಯ ಬೆಟ್ಟದ ಶಿಖರದಲ್ಲೇರಬೇಕೇ ವಿನಃ ಪಾತಾಳಕ್ಕೆ ಕುಸಿಯಬಾರದು ಮಗು. ನಿನ್ನಲ್ಲಿರುವ ಆತ್ಮವಿಶ್ವಾಸ ಎಂದಿಗೂ ಕುಗ್ಗಿಸಿಕೊಂಡು ನೀನು ಜೀ ಜೀವನದಲ್ಲಿ ನಿರಾಸೆ ಹೊಂದಲೇಬಾರದು ಎನ್ನುವ ಅರ್ಥ ಮಗು. ಕೆಲವು ಬಾರಿ ಹೊರಗಿನವರಿಗಿಂತ ನಿನ್ನವರೇ ನಿನ್ನನ್ನು ಎತ್ತಿ ಆಡಿಕೊಂಡು ನಿನ್ನ ಜೀವನವನ್ನು ನಗೆಪಾಟಲಿಗೆ ತಂದು ಬಿಡುತ್ತಾರೆ. ನೀನು ಅವರನ್ನ ನಿನ್ನವರು ಎಂದು ಹೇಳಿಕೊಳ್ಳಲಾರದಷ್ಟು ನಿನ್ನನ್ನು ಅವಮಾನಗೊಳಿಸುತ್ತಾರೆ ಅಲ್ಲವೇ ಮಗು? ಆದರೆ ವಾಸ್ತವ ತಿಳಿ, ಒಂದು ಸತ್ಯವನ್ನ ಅರಿತುಕೋ. ನಿನ್ನ ಯೋಚನೆಗಳು ಯೋಜನೆಗಳು ಕೆಲವೊಮ್ಮೆ ಆ ಕಡೆ ಈ ಕಡೆ ಹರಿದಾಡಿದರೂ ನಿನ್ನ ಸಂಸ್ಕಾರಗಳು ಒಳ್ಳೆಯ ರೀತಿಯಲ್ಲೇ ಸಾಗಬೇಕು. ಬದುಕು ಅನೇಕ ರೀತಿಯ ಸಮಸ್ಯೆಯ ಸುಳಿಗೆ ಸಿಲುಕಿಸಿದಾಗ ಅನೇಕ ರೀತಿಯಲ್ಲಿ ನಿನ್ನನ್ನು ಕುಣಿಸುತ್ತದೆ. ಆ ಸಮಯದಲ್ಲಿ ನಿನ್ನವರೇ ಅದಕ್ಕೆ ಡೋಲು ಬಾಜಾ ಬಾರಿಸುತ್ತಾರೆ. ಆಡಿಕೊಂಡು ನಗುವವರು ಅವರೇ ಆಗಿರುತ್ತಾರೆ, ಸಂತೋಷ ಪಡುವವರು ಅವರೇ ಆಗಿರುತ್ತಾರೆ, ಕುಣಿದು ಕುಪ್ಪಳಿಸುತ್ತಾರೆ ಅಲ್ಲವೇ ಕಂದ? ಕುದುರೆಯ ಮೇಲೆ ಕುಳಿತ ಸವಾರನಿಂದಲೇ ಕುದುರೆ ಚೆನ್ನಾಗಿ ಓಡಿ ಮುಂದೆ ದಡ ಸೇರುತ್ತದೆ. ಹಾಗೆಯೇ ನಿನ್ನ ಪರಿವಾರವೂ ಸಹ ನಿನ್ನಿಂದಲೇ, ನಿನ್ನ ಬುದ್ಧಿವಂತಿಕೆಯಿಂದಲೇ ಮುಂದೆ ಒಳ್ಳೆಯ ದಡವನ್ನು ಸೇರುತ್ತದೆ ಎನ್ನುವ ಮನಸ್ಥಿತಿಯನ್ನು ಬೆಳೆಸಿಕೋ. ಜೀವನದ ಪಯಣದಲ್ಲಿ ನಿನಗೆ ಸದಾ ಮೋಸವೇ ಎದುರಾಗಿದೆ ಎಂದರೆ ಖಂಡಿತ ಅದು ನಿನಗೆ ಪಾಠವಾಗಿದೆ ಎಂದು ತಿಳಿದುಕೋ. ಸಕಾರಾತ್ಮಕವಾಗಿ ಯೋಚಿಸಿ ಸ್ವೀಕರಿಸು. ಮೋಸ ಮಾಡಿದ ಜನರಿಂದ ಬಿಡುಗಡೆ ಹೊಂದಿದೆ ಎಂದು ಸಂತೋಷಪಡು. ಇನ್ನೆಂದಿಗೂ ಮೋಸ ಹೋಗದಂತೆ ಜೀವನದಲ್ಲಿ ಪಾಠ ಕಲಿತಿರುವೆ ಎಂದು ಸಂಭ್ರಮಿಸು. ಈ ರೀತಿಯ ಪರಿವರ್ತನೆಗಳಿಂದ ಹೆದರದಿರು, ಕುಗ್ಗದಿರು ಕಂದ. ನಿನ್ನನ್ನು ನೀನೇ ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಂಡು ನಿನ್ನ ಒಳ್ಳೆಯ ಕೆಲಸಗಳಿಗಾಗಿ ನಿನ್ನ ಬೆನ್ನನ್ನು ನೀನೇ ಆತ್ಮವಿಶ್ವಾಸದಿಂದ ತಟ್ಟಿಕೋ ಮಗು. ಹೇಗಿದ್ದರೂ ಕೆಲಸವಿಲ್ಲದ ಜನರು ಜನರು ಇದ್ದೇ ಇದ್ದಾರಲ್ಲವೇ ನಿನ್ನ ಬೆನ್ನ ಹಿಂದೆ ಆಡಿಕೊಳ್ಳಲು? ಅವರು ಆ ಕೆಲಸವನ್ನು ಮಾಡಲಿ. ನೀನು ನಿನ್ನನ್ನೇ ಪ್ರಶಂಸಿಸಿಕೊಳ್ಳುತ್ತಾ ನಿನ್ನ ಬೆನ್ನನ್ನು ನೀನೇ ಆತ್ಮವಿಶ್ವಾಸದಿಂದ ತಟ್ಟಿಕೊಳ್ಳುತ್ತಾ ಮುನ್ನುಗ್ಗು ಕಂದ. ನೀನು ಬಯಸಿದ ದಡವನ್ನೇ ನೀನು ಸೇರುತ್ತೀಯ. ನಿನ್ನನ್ನೇ ನಿನ್ನ ಹಣೆಯ ಬರಹವನ್ನು ಎಂದಿಗೂ ನಿಂದಿಸಿಕೊಳ್ಳಬೇಡ ಮಗು. ಜೀವನದಲ್ಲಿ ಶಾಂತಿ ಕಾಣಲು ಬಯಸಿದರೆ ಮೊದಲು ನಿನ್ನ ಮನಸ್ಸನ್ನ ಶಾಂತವಾಗಿಟ್ಟುಕೋ. ಈ ಸೃಷ್ಟಿಯ ವಾಸ್ತವ ಸತ್ಯ ಏನೆಂದರೆ ಕಂದ, ನಿನ್ನ ಜೀವನ ಎಲ್ಲ ಸುಖಗಳಿಂದ ಕೂಡಿ ಸದಾ ಪ್ರಸನ್ನತೆಯಿಂದ ಕೂಡಿರಬೇಕೆನ್ನುವ ಅವಶ್ಯಕತೆ ಇಲ್ಲ ಕಂದ. ಏಕೆಂದರೆ ನಿನ್ನ ಪ್ರಾರಬ್ಧ ಕರ್ಮಕ್ಕನುಸಾರವೇ ಈ ಜೀವನ ನಿನ್ನದಾಗಿರುತ್ತದೆ. ಸುಖ ಮತ್ತು ದುಃಖ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಹಾಗೆ ನಿನ್ನ ಜೀವನದಲ್ಲಿ ಒಳ್ಳೆಯ ಹಾಗೂ ಕೆಟ್ಟ ಸಮಯ ಬರದೆ ಹೋದರೆ ಮುಂದೆ ಬರುವ ಒಳ್ಳೆಯ ಸಮಯದ ಮಹತ್ವ ನೀನು ತಿಳಿಯುವುದಾದರೂ ಹೇಗೆ ಕಂದ? ಕೆಟ್ಟ ಜನರ ದರ್ಶನವಾಗದಿದ್ದರೆ ಒಳ್ಳೆಯ ಜನರ ನಿಯತ್ತು ನಿನಗೆ ತಿಳಿಯುವುದಾದರೂ ಹೇಗೆ ಕಂದ?
ಕೆಲವರ ಅಭಿಪ್ರಾಯ ಹೀಗೂ ಉಂಟು, ಅವರ ಜೀವನದಲ್ಲಿ ಸಮಸ್ಯೆ ಬಂದಾಗ ನಮ್ಮ ಜೀವನದಲ್ಲಿ ಯಾವಾಗ ಒಳ್ಳೆಯ ಸಮಯ ಬರುತ್ತದೆ ಎಂದು ಪದೇ ಪದೇ ಚಿಂತಿಸುತ್ತಾ ಕೊರಗುತ್ತಾರೆ. ಈ ಜೀವನ, ಈ ಬದುಕು ನೀನು ಪಡೆದ ಕರ್ಮದ ಫಲದ ಮೇಲೆಯೇ ನಿನ್ನ ಭಾಗ್ಯ ನಿರ್ಧಾರವಾಗಿರುತ್ತದೆ. ಆದರೆ ನೀನು ವಾಸ್ತವವಾಗಿ ಈ ಸಮಯದಲ್ಲಿ ಒಳ್ಳೆಯ ಕರ್ಮ ಮಾಡುತ್ತಾ ಸಾಗು, ಖಂಡಿತ ಆ ಕರ್ಮಗಳೇ ನಿನ್ನ ಒಳ್ಳೆಯ ದಿನಗಳನ್ನು ಎದುರಾಗಿಸುತ್ತವೆ. ಸಮಯಕ್ಕೆ ಅತ್ಯಂತ ಶಕ್ತಿ ಇದೆ ಕಂದ. ಸಮಯಕ್ಕೆ ಸ್ವಲ್ಪ ಸಮಯ ಕೊಡು. ನಿನ್ನ ಕರ್ಮಗಳನ್ನು ಒಳ್ಳೆಯ ರೀತಿಯಲ್ಲಿ ಬದಲಿಸಿಕೊಂಡು ನಿನ್ನ ಜೀವನದ ಪಯಣವನ್ನು ಮುಂದುವರಿಸು. ಖಂಡಿತ ಒಳ್ಳೆಯ ಸಮಯವೇ ನಿನಗೆ ಎದುರಾಗುತ್ತದೆ. ಇದನ್ನೇ ಕರ್ಮಫಲ ಎನ್ನುವುದು ಕಂದ. ನಾನು ಕೂಡ ನಿನ್ನ ಜೊತೆಗಿದ್ದೇ ಅನೇಕ ರೀತಿಯಲ್ಲಿ ನಿನಗೆ ಸೂಚನೆಗಳನ್ನು ಕೊಡುತ್ತಿರುವೆ. ಒಳ್ಳೆಯ ಕೆಲಸವನ್ನು ಮಾಡು, ಒಳ್ಳೆಯ ರೀತಿಯಲ್ಲಿ ಆಲೋಚಿಸು, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊ, ಕೆಟ್ಟ ದಾರಿಯ ನಿರ್ಧಾರವನ್ನು ಬಿಟ್ಟು ಬಿಡು, ತಪ್ಪುಗಳನ್ನು ಮಾಡದಿರು, ಮೋಸದ ಹಾದಿಗೆ ಇಳಿಯದಿರು ಎಂದು. ಮೊದಲು ನಾನು ನಿನ್ನನ್ನು ಬದಲಿಸುತ್ತಿರುವೆ, ನಿನ್ನಲ್ಲಿರುವ ಮಾನವೀಯತೆಯ ಮೌಲ್ಯವನ್ನು ಹೆಚ್ಚಿಸುತ್ತಿರುವೆ ಕಂದ. ನಂತರವೇ ನಾನು ನಿನಗೆ ಫಲಗಳನ್ನು ಕೊಡಲು ಶುರು ಮಾಡುತ್ತೇನೆ. ನಿನ್ನ ಬದಲಾವಣೆಯೇ ನನ್ನ ಫಲಗಳಿಗೆ ಸ್ವಾಗತ ಕೋರುತ್ತವೆ. ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ನೀನು ಬದಲಾಗು. ನಿನ್ನ ಯೋಜನೆಗಳು, ಯೋಚನೆಗಳು ಒಳ್ಳೆಯ ರೀತಿಯಲ್ಲಿ ಸದಾ ನೆಲೆಗೊಳ್ಳಲಿ. ಈಗಾಗಲೇ ಈ ನಿಟ್ಟಿನಲ್ಲಿ ನೀನು ಯೋಜಿಸುತ್ತಿದ್ದೀಯಾ, ಯೋಚಿಸುತ್ತಿದ್ದೀಯಾ. ಹಾಗಾಗಿಯೇ ನಿನ್ನ ಜೀವನ ಕ್ಷಣ ಕ್ಷಣಕ್ಕೂ ಬದಲಾವಣೆಯನ್ನು ಹೊಂದುತ್ತಿದೆ ಅಲ್ಲವೇ ಕಂದ? ಇದೇ ರೀತಿ ನಿನ್ನ ಕರ್ಮ ಮುಂದುವರೆದರೆ ಖಂಡಿತ ನೀನು ಇಚ್ಛಿಸುವ ಜೀವನವೇ ನಿನಗೆ ದೊರಕುತ್ತದೆ. ಎಲ್ಲವೂ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ಏಕೆಂದರೆ ನಿನ್ನ ಜೊತೆ ನಾನಿದ್ದೇನೆ. ನಿನಗೆ ಕೆಲವು ಬಾರಿ ಕೆಟ್ಟ ಸಮಯದ ಸೂಚನೆ ಕೊಟ್ಟಂತೆ ಒಳ್ಳೆಯ ಸಮಯದ ಸೂಚನೆಗಳನ್ನು ಸಹ ಕೊಡುತ್ತಲೇ ಇರುತ್ತೇನೆ. ಹಾಗಾಗಿ ನಿನ್ನ ಜೀವನದಲ್ಲಿ ಆಗುತ್ತಿರುವ, ನಡೆಯುತ್ತಿರುವ ಘಟನೆಗಳಿಗೆ ತಪ್ಪಾದ ಅರ್ಥ ಕಲ್ಪಿಸಿಕೊಳ್ಳುವ ಬದಲು ಇವು ನಿನ್ನ ಒಳ್ಳೆಯ ಜೀವನದ ಮುಂದಿನ ಸೂಚನೆಗಳು ಎಂದು ಸ್ವಲ್ಪ ತಾಳ್ಮೆಯಿಂದ ಬಂದದ್ದನ್ನೆಲ್ಲ ಸ್ವೀಕರಿಸು. ಅದು ಬಿಟ್ಟು ಬದುಕಿನಲ್ಲಿ ಆತ್ಮವಿಶ್ವಾಸ ಕಳೆದುಕೊಂಡು ನಿರಾಸೆಗೊಳ್ಳಬೇಡ ಮಗು. ನಿನ್ನ ಒಳ್ಳೆಯ ಸಮಯವನ್ನನುಸರಿಸಿ ಮನೆಯ ಬಾಗಿಲಿಗೆ ಅನೇಕ ರೀತಿಯಲ್ಲಿ ಒಳ್ಳೆಯ ಶುಭ ಸಂಕೇತಗಳು ಬರುತ್ತಲೇ ಇರುತ್ತವೆ. ನೀನು ಅವುಗಳನ್ನು ಗುರುತಿಸಿ ಸ್ವಾಗತಿಸಬೇಕು ಕಂದ. ಅತಿಯಾಗಿ ಯೋಚಿಸುತ್ತಿರುವುದೇ ನಿನ್ನ ದುಃಖಕ್ಕೆ ಮೂಲ ಕಾರಣವಾಗಿದೆ. ಒತ್ತಡದಿಂದ ಅತಿಯಾಗಿ ಯೋಚಿಸಿದರೆ ಅದೇ ನಿನ್ನ ಚಟವಾಗಿ ಬದಲಾಗುತ್ತದೆ. ರಾತ್ರಿಯ ನೆಮ್ಮದಿಯ ನಿದ್ದೆಯ ಜೊತೆಗೆ ಬೆಳಗಿನ ನಿನ್ನ ಹೊಸ ದಿನದ ಆರಂಭವನ್ನು ಸಹ ಕೊಂದು ಬಿಡುತ್ತದೆ ಮಗು. ನಿರಾಸೆಯಿಂದ ಯಾವಾಗಲೂ ದುಃಖದಲ್ಲೇ ಇರುತ್ತೀಯ. ನಿಜ ಹೇಳಬೇಕೆಂದರೆ ಇದೊಂದು ಕಾಯಿಲೆ ಅಲ್ಲ, ಆದರೆ ಇದಕ್ಕೆ ಖಿನ್ನತೆ ಎಂಬ ಹೆಸರು ಕೊಟ್ಟು ನೀನೇ ಅದರ ವಶವಾಗಿದ್ದೀಯ ಮಗು. ಒಂದಾದರೊಂದು ವಿಚಾರದ ಸುಳಿಯ ಗುಂಗಿನಲ್ಲೇ ನಿನ್ನ ಮನಸ್ಸು ನಿರತವಾಗಿ ಭಯಪಡುತ್ತದೆ. ಇಂತಹ ಭಯವನ್ನು ಮೊದಲು ನಿನ್ನಿಂದ ದೂರ ಮಾಡು. ಹಿಂದೆ ನಡೆದದ್ದರ ಬಗ್ಗೆ, ಮುಂದೆ ನಡೆಯಲಿರುವ ವಿಚಾರದ ಬಗ್ಗೆ ನೀನೇಕೆ ಚಿಂತಿಸಬೇಕು? ಇದೆಲ್ಲವೂ ನೀನು ಈಗ ಮಾಡುತ್ತಿರುವ ಕರ್ಮದ ಆಧಾರದ ಮೇಲೆಯೇ ಕಾಲ ತೀರ್ಮಾನ ಮಾಡುತ್ತದೆ ಮಗು. ನಿನ್ನನ್ನು ನೀನೇ ದುರ್ಬಲನಾಗಿಸುವ ಬದಲು ಆತ್ಮವಿಶ್ವಾಸದಿಂದ ಇಲ್ಲಿ ಬದುಕಲು ಅನೇಕ ದಾರಿಗಳು, ಅವಕಾಶಗಳು ಇವೆ ಎಂದು ಯೋಚಿಸು.
ಚಿಂತಿಸುವ ಬದಲು ಯೋಜಿಸುವ ತೀರ್ಮಾನ ಮಾಡು. ಒಳ್ಳೆಯ ರೀತಿಯಲ್ಲಿ ಯೋಜಿಸುವ ಮೂಲಕ ಹೊಸದೊಂದು ದಾರಿಗೆ ಬದಲಾಗು. ಇಲ್ಲದಿದ್ದರೆ ಇದೇ ಚಿಂತೆ, ಆಲೋಚನೆ, ಸೋಲಿನ ಭಯದಿಂದ ನೀನು ಬಹಳ ಬಳಲುತ್ತೀಯ. ನಿದ್ದೆ ಬರದೆ ಹಾಸಿಗೆ ಮೇಲೆ ಒದ್ದಾಡುತ್ತೀಯ. ನಂತರ ಬೆಳಗ್ಗೆ ಆಲಸ್ಯದಿಂದ ನಿನ್ನ ದಿನವನ್ನು ಶುರು ಮಾಡುತ್ತೀಯ. ಹೆಚ್ಚಿಗೆ ತಿನ್ನಲು ಶುರು ಮಾಡುತ್ತೀಯ, ಇಲ್ಲವೇ ಏನೂ ತಿನ್ನದೇ ಆಗದೆ ಒದ್ದಾಡುತ್ತೀಯ. ಇದರಿಂದ ನಿನ್ನ ಮನಸ್ಸು, ದೇಹ ಎರಡೂ ಕೂಡ ದುರ್ಬಲಗೊಳ್ಳುತ್ತದೆ. ಇದರಿಂದ ನಿನಗೆ ಯೋಜಿಸುವ ಮನಸ್ಥಿತಿಯೇ ಕಳೆದು ಹೋಗುತ್ತದೆ. ಸ್ಥಿರ ಮನಸ್ಸಿನ ವಿಚಾರಗಳು ಮರೆತು ಹೋಗುತ್ತವೆ. ಅತಿಯಾದ ಬೇಡದ ವಿಚಾರಗಳನ್ನು ಮೂಡಿಸಿಕೊಳ್ಳುವುದಕ್ಕಿಂತ ನನ್ನ ಜೊತೆ ನಿನ್ನ ಪಯಣ ಶುರುವಾಗಿದ್ದರ ಮೇಲೆ ದೃಢವಾದ ನಂಬಿಕೆ ಇಡು. ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನಿನ್ನನ್ನು ನೀನು ಹುರಿದುಂಬಿಸು. ನಕಾರಾತ್ಮಕ ಆಲೋಚನೆಗಳು, ನಕಾರಾತ್ಮಕ ಆಲೋಚನೆ ಮೂಡಿಸುವ ಜನರಿಂದ ನೀನು ದೂರವೇ ಇರು. ಇಂತಹ ವಾತಾವರಣದಿಂದ ನೀನು ಅತ್ಯಂತ ದೂರವೇ ಇರಬೇಕು ಮಗು. ಆಗ ನಿನ್ನ ಮನಸ್ಸು ಸಕಾರಾತ್ಮಕವಾಗಿ ಆಲೋಚಿಸುತ್ತದೆ. ಇದರಿಂದ ನಿನ್ನ ಮನಸ್ಸು, ನಿನ್ನ ದೇಹ ಸದೃಢವಾಗುತ್ತದೆ. ಒಳ್ಳೆಯ ರೀತಿಯಲ್ಲಿ ನಿನ್ನ ಜೀವನ ಬದಲಾಗುತ್ತದೆ. ನಿನ್ನನ್ನು ನಿನಗೆ ಇಷ್ಟವಾದ ಒಳ್ಳೆಯ ಕೆಲಸಗಳಲ್ಲಿ ತೊಡಗಿಸಿಕೊ. ಹಾಗೆ ಒಳ್ಳೆಯ ಮನಸ್ಸಿನಿಂದ ಆಲೋಚನೆ ಮಾಡುವುದನ್ನು ತೀರ್ಮಾನಿಸು. ಹಾಗೆ ಒಳ್ಳೆಯ ಗ್ರಂಥಗಳ ಪಾರಾಯಣ ಮಾಡು. ನನ್ನ ನಾಮ ಜಪವನ್ನು ಮಾಡು. ದಿನನಿತ್ಯ ನಿನ್ನ ಬೆಳಕನ್ನು ನನ್ನ ಜೊತೆ ಶುರು ಮಾಡು. ನನ್ನ ನಾಮಸ್ಮರಣೆಯೊಂದಿಗೆ ದಿನನಿತ್ಯ ನಿನ್ನ ಕಾಯಕವನ್ನು ಶುರು ಮಾಡಿದರೆ ಖಂಡಿತ ಅದರಲ್ಲಿ ನೀನು ಜಯಶೀಲನಾಗುತ್ತೀಯ. ನನ್ನ ಆಶೀರ್ವಾದ ಹೇರಳವಾಗಿ ನಿನಗೆ ದಿನನಿತ್ಯದಲ್ಲಿ ಸಿಗುತ್ತಾ ಹೋಗುತ್ತವೆ. ನಾನು ಕೂಡ ನಿನ್ನ ಜೊತೆ ಇದ್ದು ಮಾರ್ಗದರ್ಶನ ಮಾಡುತ್ತೇನೆ, ಹಾಗೆ ಸಹಾಯ ಮಾಡುತ್ತೇನೆ. ಸರಿಯಾದ ದಾರಿ ಹಾಗೂ ಅವಕಾಶಗಳು ಸಿಗುವಂತೆ ನಾನು ನೋಡಿಕೊಳ್ಳುತ್ತೇನೆ. ಇಂತಹ ಒಳ್ಳೆಯ ವಿಚಾರಗಳಿಂದ ನಿನ್ನ ನಕಾರಾತ್ಮಕತೆಯ ಖಿನ್ನತೆ ದೂರವಾಗುತ್ತದೆ. ಮಗು, ಸದಾ ತಿನ್ನುತ್ತಲೇ ಇರುವವರು ಸಹ ಸಂತೋಷದಿಂದಿರಲು ಸಾಧ್ಯವಿಲ್ಲ. ಹಾಗೆ ಏನೂ ತಿನ್ನದೇ ಇರುವವನೂ ಕೂಡ ಸಂತೋಷದಿಂದಿರಲು ಸಾಧ್ಯವಿಲ್ಲ. ಎಲ್ಲ ಸಿರಿ ಸಂಪತ್ತುಗಳು ನನ್ನ ಬಳಿ ಇದೆ ಎಂದು ಅಹಂಕಾರ ಪಡುತ್ತಿರುವವನೂ ಕೂಡ ನೆಮ್ಮದಿಯಾಗಿಲ್ಲ ಕಂದ. ಇಲ್ಲಿ ಎಲ್ಲವೂ ನನ್ನ ತೀರ್ಮಾನದ ಅನುಸಾರವಾಗಿ ಕಾಲ ತೀರ್ಮಾನಿಸುತ್ತದೆ. ಅಂತಹ ಕೆಟ್ಟ ಕಾಲವನ್ನು ನಿನ್ನ ಕರ್ಮಗಳು ಒಳ್ಳೆಯ ರೀತಿಯಲ್ಲಿ ಬದಲಿಸುತ್ತವೆ. ಇಂತಹ ಒಳ್ಳೆಯ ಕರ್ಮಗಳ ಕೆಲಸ ನಿನ್ನಿಂದ ಮಾಡಿಸಲೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ನೀನು ತಿನ್ನುವ ಸಾತ್ವಿಕ ಆಹಾರ ನಿನ್ನ ದೇಹ ಮನಸ್ಸು ಎರಡನ್ನ ಸಮತೋಲನದಲ್ಲಿಡುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ನಿನ್ನ ಶುರುವನ್ನು ಒಳ್ಳೆಯ ವಿಚಾರಗಳೊಂದಿಗೆ ಮಾಡು. ನಿಮಿಷಗಳ ಧ್ಯಾನಕ್ಕೆ ನಿನ್ನ ಮನಸ್ಸನ್ನು ಸ್ಥಿರಗೊಳಿಸು. ನನ್ನ ನಾಮ ಜಪ ಮಾಡು. ಈ ರೀತಿಯ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ದಿನನಿತ್ಯದ ನಿನ್ನ ದಿನ ಶುರುವಾಗಲಿ. ಸದಾ ನಾನು ನಿನ್ನ ಜೊತೆಯೇ ಇರುತ್ತೇನೆ ಸಕಾರಾತ್ಮಕತೆಯ ಆಲೋಚನೆಗಳಲ್ಲಿ. ಮುಂದೆ ಏನಾಗುತ್ತದೋ ನನ್ನ ಭವಿಷ್ಯ ಎನ್ನುವ ಚಿಂತೆ ನಿನಗೆ ಬೇಡ. ಒಳ್ಳೆಯ ಕರ್ಮ ಮಾಡುವ ಕಡೆ ನಿನ್ನ ಗಮನ ಶ್ರದ್ಧಾಪೂರ್ವಕವಾಗಿ ಇರಲಿ. ಅದಕ್ಕೆ ತಕ್ಕ ಫಲಗಳನ್ನು ನಾನು ನಾನು ಕೊಡುತ್ತೇನೆ. ನಾನು ನಿನ್ನ ಜೀವನದಲ್ಲಿ ಇರುವುದು ನಿಶ್ಚಿತ. ನಿನಗೆ ಮುಂದೆ ಭವಿಷ್ಯದಲ್ಲಿ ಕಷ್ಟಗಳಿರುವುದಿಲ್ಲ. ನಂಬುವುದಾದರೆ ಈ ಗುರುವನ್ನೇ ಶಾಶ್ವತವಾಗಿ ನಂಬು. ದೃಢವಾಗಿ ವಿಶ್ವಾಸವಿಟ್ಟು ನೀನು ಪ್ರಾಮಾಣಿಕ ಪ್ರಯತ್ನ ಮಾಡು. ನಿನ್ನ ಆಲೋಚನೆಗಳಲ್ಲಿ ಹಾಗೂ ನೀನು ಯೋಜಿಸುತ್ತಿರುವ ಕಾರ್ಯಗಳಲ್ಲಿ ಒಳ್ಳೆಯ ಬದಲಾವಣೆ ಮಾಡಿಕೊಂಡರೆ ನಾನು ನಿನಗೆ ಪ್ರತಿ ಹಂತದಲ್ಲೂ ಸಹಾಯ ಮಾಡುತ್ತೇನೆ. ಆತ್ಮಸಾಕ್ಷಿ ಹೇಳಿದಂತೆಯೇ ಒಳ್ಳೆಯ ಕೆಲಸಗಳಲ್ಲಿ ನಿನ್ನನ್ನು ನೀನು ತೊಡಗಿಸಿಕೊ. ನಿರಂತರವಾದ ಈ ರೀತಿಯ ಬದಲಾವಣೆಗಳು ನಿನ್ನ ಭವಿಷ್ಯವನ್ನು ಉಜ್ವಲವಾಗಿ ಬೆಳಗಿಸುತ್ತದೆ. ಸದಾ ಕಾಲಕ್ಕೂ ನಾನು ನಿನ್ನ ಜೊತೆ ಇದ್ದೆ. ಎಲ್ಲವೂ ನಿನಗೆ ಶುಭವೇ ಆಗುತ್ತದೆ, ಚಿಂತಿಸಬೇಡ. ಈಗ ಹೇಳು, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Sai Hare Sai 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 Hare Hare, Hare Baba Hare Baba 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 Hare Hare, Hare Datta Hare Datta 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 Hare Hare.